ಕಲಿಬಾರ್ದು ನೋಡ್ರಿ ಅಪ್ಪ, ಒಟ್ಟ ಕಲಿಬಾರ್ದು. ಈ ಲಾರಿ ಓಡ್ಸು ಡ್ರೈವರ್ ಕಿ ಅಂತಿನ್ನ ಹಗಲು ರಾತ್ರಿ ಹೊಟ್ಟೆ ಗೋಳಿಲ್ಲ, ಕಣ್ಣಿಗೆ ನಿಂತಿಲ್ಲ. ಬಾಗೇವಾಡಿ ಟು ಜೈನಾಪುರ, ಮತ್ತ ಮುಂದ ಕಲ್ಲು ಮಡ್ಯಾಗ ಹಾದ ಮಣ್ಣೂರ. ಗಾಡಿ ಹೊಡೆದು ಹೊಡೆದು ಈ ಹುಡುಗನ ಬಾಡಿ ಹಿಟ್ಟ ಆಗಿಬಿಟ್ಟೈತ್ ನೋಡ್ರಿ. ಅಲ್ರಿ, ಪ್ಯಾಟೆ ಸೇರಿ ಕೋಟ್ಯಾಧಿಪತಿ ಆಗ್ಬೇಕಂತ ಹೇಳಿ ಆ ಕಾಳಿಂಗನ ಕಾಳ ಮಾಲ್ ಮುಟ್ಸಾಕ್ ಹೋಗಿ ಪೊಲೀಸರ ಕೈಲೇ ಲಾಠಿ ಕಡ್ತಾ ತಿಂದ ಗಂಟು ಮೂಟೆ ಕಟ್ಕೊಂಡ್ ಈ ಊರ್ ಬೀರಪ್ಪನ್ ಜಾತ್ರೆ ಬಂದ್ ನೋಡ್ರಿ. ಇಲ್ಲೇ ಒಂದ್ ಮನಗಂಡ 18 ಹುಡುಗಿ ಸಿಕ್ತು ಅಂದ್ರ ಹೊಸ ಜೀವನ ಸಾಗಿಸ್ಬೇಕಂತ ಮಾಡಿ ನೋಡ್ರಿ. ಕಟನಾಗ ಗಾದಿ, ಗಾದಿ ಮ್ಯಾಲ ಪೋರಿ, ಪೋರಿ ಮ್ಯಾಲ ನನ್ನ ಹೋರಿ, ನೋಡ್ತೈತೆ ಹುಡುಗಿ ನನ್ನ ಮಾರಿ, ನೋಡ್ಬ್ಯಾಡ ಹುಡುಗಿ ನನ್ನ ಮಾರಿ. ಕಟನಾಗ ಗಾದಿ, ಗಾದಿ ಮ್ಯಾಲ ಪೋರಿ, ಪೋರಿ ಮ್ಯಾಲ ನನ್ನ ಹೋರಿ, ನೋಡ್ಬ್ಯಾಡ ಹುಡುಗಿ ನನ್ನ ಮಾರಿ, ನೋಡ್ಬ್ಯಾಡ ಹುಡುಗಿ ನನ್ನ ಮಾರಿ.
ಹತ್ತೈತಿ ತಂಡಿ ಬಿಸ ನಿನ್ನ ಗುಂಡಿ, ಏನ ನಿನ್ನ ತಿಂಡಿ, ಏನ ನಿನ್ನ ತಿಂಡಿ. ಹತ್ತೈತಿ ತಂಡಿ ಬಿಸ ನಿನ್ನ ಗುಂಡಿ, ಏನ ನಿನ್ನ ತಿಂಡಿ, ಏನ ನಿನ್ನ ತಿಂಡಿ.
ಹೊಸೂರ ಗಿಂಡಿ ಬಿಸ ನಿನ್ನ ಕೊಂಡಿ, ಎಟ್ಟೈತಿ ಹುಡುಗಿ ನಿನ್ನ ತಿಂಡಿ, ಓ ಇಡ್ತೀನಿ ಬಾಯಾಗ ಉಂಡಿ.
ಯಾಕ ಹುಡುಗ ಮಯಾಗ ಕೈತಿ, ನಾಲ್ಕು ಜನ ಮಾಗಿ ಮಾಗಿ ಕೈತಿ. ಮೊದಲಾಗಲಿ ಕೆಟ್ಟೈತಿ ಹಂಗನ ಬೇಡ ಇಟ್ಟಿನ ಮುಚ್ಚ ಇಡುತ್ತ ನಿನಗ ಪೂರ್ತಿ ಬಿಸಾಕ ಆಗಲ್ಲ ನಿನಗ. ಒಮ್ಮೆಲೆ ನಕ್ಕು ಬಿಡಪ್ಪ, ಕೆನ್ನೆ ಕಚ್ಚಿ ಬಿಡಪ್ಪ, ಇಲ್ಲಂದ್ರ ಸತ್ತತಿ ಜೀವನ ಸತ್ತತಿ.
ಹೊಸೂರ ಹುಡುಗಿ ಎಟ್ಟೈತಿ ನಿನ್ನ ತಿಂಡಿ ತಿಂಡಿ, ಗೆಂಡಿ ಕೊಟ್ಟ ಬಿಡತ ಹುಡುಗಿ ನನ್ನ ತಂಡಿ ತಂಡಿ ಪೂರ ಹೆಚ್ಚಿಗೆ ಮಾತು ಬೇಡ. ಇಟ್ಟಿಟ್ಟ ಹುತ್ತ ಹಿಡಿದಿದ್ದ ಹುಡುಗಿ ಪೂರ್ತಿ ಹುತ್ತ ಹಿಡ್ದಂಗಾಗೋದೇ ನನ್ನ ನಿನಗ. ಒಂದರ ಮುತ್ತು ಕೊಡುವ, ಒಂದರ ಕಿಸು ಕೊಡುವ, ಇಲ್ಲ ತ್ರಾಸಕ್ಕೈತಿ ಜೀವಕ ತ್ರಾಸಕ್ಕೈತಿ, ತ್ರಾಸಕ್ಕೈತಿ ಜೀವಕ ತ್ರಾಸಕ್ಕೈತಿ.
ಮಾವ ನನ್ನ ಗ್ಯಾರೇಜಿನಾಗ ಬಿಡಬೇಡ ಗಾಡಿ ಒಳಗ, ಹೆಂಗೆಂಗು ಅಂತದಿ ಮನದಾಗ, ಹೋಗೋ ನಡಿ ಕಬ್ಬಿನ ಪಡದಾಗ, ಹೋಗೋ ನಡಿ ಹಳ್ಳದ ದಂಡ್ಯಾಗ.
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡುತ್ತ ನನ್ನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡುತ್ತ ನನ್ನ ಗಾಡಿ ಒಳಗ, ಹೆಂಗ ಮನದಾಗ ಹೋಗು ನಡಿ ಸ್ವಾಮಿಗಳ ತಗನ್ಯಾಗ, ಹೋಗು ನಡಿ ಸ್ವಾಮಿಗಳ ತಗನ್ಯಾಗ.
ಟಮಾಟಿ ಕೆಂಪ ಕೆಂಪ
ಕಸಕಂತ ಕಸಕಂತ ಬಾರ ನಮ್ಮೊಳಕ ಚಂಪ, ಹೊಲದಾಗ ತೆಗಿತಾರ ಬರೇ ನಿನ್ನ ನೆನಪ, ಬಾವಿ ದಂಡಿಗೆ ಗಿಡ ಐತಿ ತಂಪ, ಕುಂತರ ನಿಧಿ ಚಂಪ, ಏ ಹುಡುಗಿ ಕುಂತರ ನಿಧಿ ಚಂಪ, ಟಮಾಟಿ ಕೆಂಪ ಕೆಂಪ ಎಣ್ಣೆ ಹೊಡಿತಾನ ಒಂದು ಪಂಪ, ಟಮಾಟಿ ಕೆಂಪ ಕೆಂಪ ಎಣ್ಣೆ ಹೊಡಿತಾನ ಒಂದು ಪಂಪ, ಪಸ್ ಪಸ್ ಪಸ್.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮಲ್ಲಿಗೆ ಮಾಡಿದ ನನ್ನ ಮನಸ, ಮಾಡಲೆಂಗ ಗೆಳೆಯ ನಿನಗ ಮೋಸ, ಮಾಡಲೆಂಗ ಗೆಳೆಯ ನಿನಗ ಮೋಸ.
ಹೇಳಬ್ಯಾಡ ನನ್ನ ಮುಂದ ಸುಳ್ಳ, ಕರಗುದಿಲ್ಲ ನನ್ನ ಕಳ್ಳ, ಹೊಸದಾಗಿ ನೀ ಹೋದ ಮ್ಯಾಲ ಅವ ಹೆಂಗ ಬಿಡ್ತಾನ ಹೇಳ, ಏನಾರ ಹೇಳಿರ ಗೆಳತಿ ನಂಬಾಕ ನಾನಲ್ಲ ಮಲ್ಲ, ಮನ್ಸಾಗ ಹಿಡಿದಿ ಗಂಡನ ಬಳ್ಳ, ಆದಂಗಾತು ನನ್ನ ಮರೆತ ಬಾಳ, ಆದಂಗಾತು ನನ್ನ.
ಕಾಲ ಮೇಲೆ ಕಾಲಿಟ್ಟ ಚಚ್ಚಿದ ಗೆಳೆಯ ಸಾಗುವಲ್ಲ ಮನಸ, ಏನೇನ ಸುಟ್ಟು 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 ಮನಸ. ಅಯ್ಯಯ್ಯೋ ನನ್ನ ಹೊಡಿತ್ರೋ ಹರಿತೋ.
ಅಯ್ಯಯ್ಯೋ ನನ್ನ ಮುರಿತ್ರೋ ಮತ್ತ ಮನಿತೋ.
ಯಾವ ನಿನ್ನ ಕಾಕಿ ಯಾಕ ಕಣಕಿತ್ ಕೈಯಾಕೊಳ್ಳೇನ?
ಏ ಯಾವ?
ಏನ್ ಹಾವಿನ ಜಡಿ ಅಂತ ಜವಾರಿ ಹೆಂಗಸ ಕೈಯ ಕಂಟ ಹಿಡಿದ ನೆಂಟು ಸಂದ ಬರೋ ಬಂಟ ನಿನ್ನ ಕಣ್ಣಿಗೆ ಕಾಣ್ಸಂಗಿಲ್ಲ ಏನ? ಯಾಕ ನಿನ್ನ ಜಡಿ ತೆಗದ ಈ ಗುಡಿ ಮುಂದೆ ಏನ ಜೋತ್ ಹಾಕಂದ ಏನ?
ಯಾಕ್ಲೋ ಕಾಕಿ ಹೇಮನ ನೋಡ ಮತ್ತ ಈ ಹುಡುಗಿ ಹೆಣ ತಡವಿದಿ ಅಂದ್ರ ಮಣ್ಣು ಮುಕ್ಕು ಹಕ್ಕಿದಿ ಬಲೆ ಜ್ವಾಕ್ಯಾ ಮತ್ತ ಹುಷಾರರು.
<laughs> ನಾನು ಮಸಡಿ ತೆಗೆದು ಮಜಾ ಮಾಡ್ತೀನಿ ಅಂತ ಏನ ಹುಡುಗಿ? ಅದಕ್ಕೂ ನಾ ರೆಡಿನ ಹುಡುಗಿ, ಅದಕ್ಕೂ ನಾ ರೆಡಿನ.
ಏ ಪಡಬಿದಿ ಪಕರ, ಬಾಳ ಮಾತಾಡಬೇಡ. ಮಾತಾಡ್ದಿ ಅಂದ್ರ ನಿನ್ನ ಮಾತ ನಾ ಬಿಡುದೇ ಇಲ್ಲ. ಸೀದಾ ಬಂದಾರೆ ಸುಂಕಿಲ್ಲ ಅಂತ ಇಲ್ಲಿಂದ ಹೋಗು, ಇಲ್ಲ ಅಂದ್ರ ನೋಡು ಮತ್ತ.
ಬಪ್ಪರಿ ಹೆಣ್ಣೆ ಮಾವಿನ ಹಣ್ಣೆ, ಬೆಂಗಳೂರಿಂದ ಬಾಂಬೆವರೆಗೆ ಚಿನ್ನ ಹೇರಿ, ಹಳ್ಳಿಯಿಂದ ದಿಲ್ಲಿವರೆಗೆ ಬೆಳ್ಳಿ ಹೇರಿ, ಕನ್ಯಾಕುಮಾರಿಂದ ಕಾಶ್ಮೀರವರೆಗೆ 12 ಊರ್ ನೀರು ಕುಡ್ದ ಈ ಕಾಕಿ ಜಾಕೆಟ್ ಅಂದ್ರೆ ಕುಬೇರನ ಗೆಲ್ಲಿಸ್ತೇ ಅಲ್ಲಿ. ನಾನ್ ಯಾರು ಗೊತ್ತೇ? IPS ಸುದ್ದಿ ಪಡ್ದವ ಹುಡುಗಿ, IPS ಸುದ್ದಿ ಪಡ್ದವ.
ಅಯ್ಯೋ ಅಯ್ಯೋ, ನೀವು ಪೊಲೀಸ್ ಡ್ಯೂಟಿ ಮಾಡೋರನ್ರಿ?
ಅಲ್ಲ ಹುಡುಗಿ, ಜನರೊಂದಿಗೆ ಎಲ್ಲಾ ಸರಕ್ ಸಾಗಣೆಗಳನ್ನ ಅವ್ರವ್ರ ನಿವಾಸಕ್ಕೆ ಸಾಗಿಸುವ.
ಹ್ಮ್. ಅಯ್ಯಯ್ಯ, ಅಂದ್ರ ಮತ್ತ ನೀವು ಗಾಡಿನೂ ಓಡಿಸ್ತೀರೇನ್ರಿ?
ಸೇ ಹುಚ್ಚಿ ಹೊಡ್ಸೆ ಅಂತ ಕೇಳ ಡಿಮಾಂಡ್ ಕಡಿಮೆ ಮಾಡ್ತೀಯನ ಹುಡುಗಿ? ನಾ ಇದ್ದಿದ್ದ ನಿಮ್ಮಂತವ್ರದ ಹೊಡ್ಯಾಕ ಹುಡುಗಿ.
ಬಪ್ಪರೆ ಹುಡುಗ, ಬೆಳ್ಳಿ ಕಡಗ ಅಂತೂ ನೀನಂತ್ರು ಗಾಡಿನೂ ಹೊಡಿತೀದಿ, ಇನ್ನು ಪೊಲೀಸ್ ಕೆಲ್ಸಾನು ಮಾಡ್ತಿ.
ಮಾಡ್ತಾನೆ ಮಾಡ್ತಾನೆ.
ಹಾ, ಮಾಡ್ತಿ ಅನ್ನಂಗಾತ.
ಮಾಡ್ತಾನೆ ಮಾಡ್ತಾನೆ. ಚೀ ಹುಚ್ಚಿ, ಬರ್ತೀಯ ಅಂತ ಕೇಳ ಡಿಮಾಂಡ್ ಕಡಿಮೆ ಮಾಡ್ತೀಯಾ?
ಆ ಏನು ನಿನ್ನ ಹತ್ರ ನಾ ಬರ್ಬೇಕಾ? ಹಂಗಾದ್ರ ಸಟ್ಟನ ಬಂದ್ಬಿಡು ನಮ್ಮನಿಗೆ. ನಮ್ಮ ಅಪ್ಪಗೆ ಹೇಳ್ತೀನಿ, ಗಾಡಿ ಚಲೋ ಹೊಡಿತೀನಿ ಅಪ್ಪ, ಇವನ್ನ ಇಟ್ಕೊಂಡ್ಬಿಡು ನಮ್ ಗಾಡಿ ಹೊಡ್ಯಾಕಂದ್ರ. ಅಂದಂಗ ನಿನ್ ಹೆಸರೇನು, ನಿಮ್ ಊರ್ ಯಾವ್ದು, ಎಲ್ಲಿರ್ತಿ ನೀನು?
ಹೇಳ ಹೇಳ, ಕಣ್ಣಿನ ಇದ್ದಿಲ್ಲ ಹೊಡಿತಿಲ್ಲ ನಾ. ನನ್ನವ್ರ ಕೇಳ್ತೀಯೇನ ಹುಡುಗಿ? ಬಂಗಾರ ಬಾಗಲಕೋಟ, ಅದು ಮುಳುಗಡೆ ಆಗಿ ಬೆಳ್ಳಿ ಸಕ್ರನಾಗ ಬಂಗ್ಲೆ ಕಟ್ಟೀನಿ. ಬೆಳಗಾವ್ಕ ಬೆಳ್ಳಿ ಮಾರ್ಕೆಟ್ ಐತಿ, ಕೋಲಾರಕ್ಕ ತುಪ್ಪದ ವ್ಯಾಪಾರ, ಕೋಲಾರಕ್ಕ ಮೀನದ ಮಾರ್ಕೆಟ್ ಐತಿ, ಕೊಪ್ಪಳಕ್ಕ ತುಪ್ಪದ ವ್ಯಾಪಾರ ಐತಿ. ರಾಯಚೂರಿಂದ ಲಾರಿ ಹತ್ತಿ, ರಾಯ್ಬಾಂದ ರಿಕ್ಷಾ ಹತ್ತಿ, ಈ ಸದ್ ನೀ ಹೂ ಅಂದಿ ಅಂದ್ರ ಇಲ್ಲೇ ನಿಂದ ಹಿಡಿತಿ ನೋಡ ಹುಡುಗಿ ಗಾಡಿ.
ಓ, ಹಂಗಾರ ನಮ್ ಗಾಡಿನ ಹೊಡ್ಯಾಕ್ ಕುಂತ್ರೆ ನಮ್ಮ ಅಪ್ಪಗೆ ಹೇಳ್ಬಿಡ್ಲ ಹಂಗಾರ?
ಹೇಳ ಹೇಳ.
ನೀವ ಫಿಕ್ಸ್ ಹೊಡ್ಬೇಕು ನೋಡ್ ನಮ್ ಗಾಡಿ.
ಮತ್ತ ನನ್ನ ಹೆಸರು ಕಿಲಾಡಿ ಕಳ್ಳ ಅಂತ, ಮತ್ತ ನಿನ್ನ ಹೆಸರ?
ನನ್ನ ಹೆಸ್ರ ಕೆಂಚು ಅಂತ, ಎಲ್ಲರೂ ಕೆಂಚವ್ವ ಅಂತ ಕರೀತಾರ.
ವಾಹ್ ವಾಹ್ ವಾಹ್, ಎಂತ ನಿನ್ನ ಒಳ್ಳೆ ಹೆಸರ ಹುಡುಗಿ. ನಿನ್ನ ಹೆಸರು ಸ್ಮೀಟ್ ಮೈ ಗರ್ಲ್ ಕೆಂಚು. ನಿನ್ನ ಹೆಸರಿಗೆ ಹೊಡೆದಂಗಾತ ಹುಡುಗಿ ಜಗ್ಗಿನ ನಿಧಿ ಕೋಲಿ ಮಿಂಚು. ನೀ ಬೇಗ ಹತ್ತು ಬಾರ ನನ್ನ ಮನದ ಬೆಂಚು. ನಾನ್ ನಿನ್ನ ಗಾಡಿ ಓಡ್ಸಾಕ್ ಮನಸ್ಸು ಮಾಡ್ತೀನಿ ಹುಡುಗಿ, ಒಂದು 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 ಇಂಚು.
ಬಾರ ಹುಡುಗ, ಮನ್ಸಿಗೆ ತಾಪ ಮಾಡ್ಕೋಬೇಡ, ನಿನ್ನ ಮ್ಯಾಲ ನನಗೇನು ಸಿಟ್ಟಿಲ್ಲ. ನಾವಿಬ್ರಿಗೆ ಕೂಡಿ ಹಾಡೆ ಹಾಡೋಣ.
ನಡಿ ಹಂಗಾರ.
ನಡಿ ಮಾತು ಹೊಡೆ ಹಂಗಾರ.
ಹತ್ತಬಾರ ನನ್ನ ಗಾಡಿ, ತೋರಿಸುತ್ತೀನಿ ಇಂಗ್ಲೆಂಡ್. ಹತ್ತಬಾರ ನನ್ನ ಗಾಡಿ, ತೋರಿಸುತ್ತೀನಿ ಇಂಗ್ಲೆಂಡ್.
ಯಪ್ಪ ಹಡಿಬಾರ್ದು, ಯಪ್ಪ ಹೆಣ್ಣು ಮಕ್ಕಳನ್ನ ಹಡಿಬಾರ್ದು. ಹಡಿದ್ರು ಒಬ್ಬಾಕೆ ಮಗಳ ಅಂತೇಳಿ ಅಬ್ಬರ್ಲೇ ನನ್ನ ಮಗಳತ್ತೆ ಊರ ಬಿಟ್ಬಿಟ್ಟಿನಿ. ಏನ್ ಸಾಕ್ ಸಾಕಾಗ್ಯದ ಯಪ್ಪ ಮಗಳ ಕಾಲಾಗ. ಇವ ಮಾಸ್ತರ್ ಹಂಗ ಹಾಡೆ ಹಾಡ್ತಾನ, ಆಕಿ ಕುಣಿದೇ ಕುಣಿತಾಳ. ಇವ್ ಮಾಸ್ತರ್ಗೂ ತಿರಲ್ತು, ಆಕಿಗೂ ತಿರಲ್ತು. ಮಾಸ್ತರ ಹೊತ್ತು ಅನ್ನೋದ್ರಾಗ ನನ್ನ ಮಗಳಿಗೆ ಏನಾರ ಎಲ್ಲಾರ ಒಳಿತು ಅಂದ್ರ ನಿನ್ನ ಬಸ್ ಸ್ಟ್ಯಾಂಡ್ ಸರ್ಕಲ್ಕ ನೋಡ್ ಮತ್ ವಿಚಾರ ಮಾಡ. ತೋ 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 ತೋ. ಯಪ್ಪ ಮಗಳ ಕಾಲ ಹುಡ್ಕ್ಯಾಡಿ ಹುಡ್ಕ್ಯಾಡಿ ಸಾಕಾಗ್ಯದ. ಕುಂಬಾರ ಮನ್ಯಾಗ ಅದಾಳ ಅನ್ನೋಟ್ಗೆ ಬೀರಪ್ಪ ಗುಡಿತಾಗ ಬಂದಿರ್ತಾಳ. ಬೀರಪ್ಪ ಗುಡಿತಾಗ ಅದಾಳ ಅಂಟಿ ಬಸ್ ಸ್ಟ್ಯಾಂಡ್ ಅದಾಳ ಅನ್ನೋಟ್ಗೆ ಚೌರ್ಯಾನ ಮನ್ಯಾಗ ಅದಾಳ ಅನ್ನೋಟ್ಗೆ ಸಾಲಿ ಸಂಧ್ಯಾಗ. ತೋ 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 ಮಗಳ ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕಾಗ್ಯದ. ಕೆಂಚು ಏ ನನ್ನ ಮಗಳ ಕೆಂಚು ಏನಿ
ಯಪ್ಪ ಇಲ್ಲೇ ಅದೀನಿ ಯಪ್ಪ, ಯಾಕೆ ಹೋದ್ರ ಕುಂತಿದಿ? ನಾ ದೇವ್ರಿಗೆ ಹೋಗಿದ್ನ್ಯಾ, ಬರೋ ಸ್ವಲ್ಪ ಲೇಟ್ ಆತ.
ಏನ್ ಲೇಟ್ ಆತ ಪಾರ್ ಮತ್ತೆ ಗುಡಿ ದಾರಿ ಡಿಬ್ಬಿ ಡಿಬ್ಬಿ ಅದ ತಲೆ ಬಾಣಿ ಮಾವಣ
ಇಲ್ಲಪ್ಪ, ನಾ ದೇವ್ರ ದರ್ಶನ ಮಾಡ್ಕೊಂಡ್ ಬರಾಕ್ ಕುಂತಿದ್ನ್ಯಾ.
ಕೂಸ.
ಸಾವುಕಾರ,
ಬಾರಪ್ಪ ಚಕ್ಕ.
ನನ್ನ ಗಾಡಿ ನಿನ್ನ ಮಗಳಿಗೆ ಬಂದ ಸ್ಪೀಡ್ ಗುದ್ದಿ ಬಿಡ್ತ ನೋಡ್ರಿ.
ಹಾ
ಅಟ್ಟಕ ನಿನ್ನ ಮಗಳು ಹೋಗಿ ಆ ಒಡ್ಡಿನ ಬಾಯಾಗ ಬಿದ್ದಳ. ಅಕ್ಕಿನ ತಳಗಿಂದ ಮ್ಯಾಗ ಎತ್ತುಕ ಆಕಿನ ಕುಳ್ಯಾನ ಎಣ್ಣೆ ಚಲಿ ಬಿಡ್ತ್ರಿ. ಅಷ್ಟಕ್ಕ ಅವಳಿ ಬತ್ತಿ ಪಟ್ಟ ಚಟ್ಟ ತಾಳಗ್ ಬಿಡ್ತ ನೋಡ್ರಿ ಸಾವುಕಾರ.
ಹಾ ಏ ಮಗನ, ನನ್ನ ಮಗಳು ತಲೆ ಬಿದ್ದಾಳ ಅಂದಿಲ್ಲ, ನೀ ಎತ್ತಾಕ್ ಹೋಗಿನ ಸ್ವಂಟ ಮುರ್ದದ ಬೂದಾಕ್ ಹೋದಾರ ಅಂದ್ರಲ್ಲ,
ಏ ಹಂಗೇನಿಲ್ರಿ, ಸ್ವಲ್ಪ ಮೈನಾರಿ ಬಡ್ದೈತಿ, ಮೈನಾರಿ ಬಡತ್ತೆ ಮೈನಾರಿ.
ಮೈನಾರಿ ಬಡ್ದದ. ಏ ಹುಚ್ಕೊಂಡಿ ಮಗನ, ಕೈ ಮುರಿದು ಕಟ್ಟಿಸುವುದು.
ಕಾಲು ಮುರಿದ್ರ ಕಟ್ಟಿಸ್ಬೋದು, ಸೊಂಟ ಮುರಿದ್ರ ನಟ್ ಬಲ್ಟ ಎಂಟನೇ ಜಾಡಿ ನಟ್ ಬಲ್ಟ ಹಾಕಿ ಬಿಗಿಬೋದು ಮಗನೇ. ಲೇ ಕಿಸ್ಬಾಯಿ, ಗಿಂಡೆ ನಾನು ಓ ಮಗನ, ಕಮ್ಮನ ಗಿಂಡೆ ನಾನಿ ಯಪ್ಪ ಮಗಳ.
ನಾ ಬಲು ಬೆರಿಕೇಳ್ರಿ ಸಾವುಕಾರ, ಸಾಕಷ್ಟು ಗಾಡಿ ಬಾಡಿ ಬದಲು ಮಾಡಿದ ಕಲಿಬೆರಿಕೆ ಕಳ್ಳದಿನ್ರಿ, ಕಲಿಬೆರಿಕೆ ಕಳ್ಳ.
ಏ ಹಾ, ಅದಕ್ಕ ಹಿಂಗಾಗಿಪ್ಪ ಭತ್ತದ ಕಟ್ಟಿಗಾಗಿ ಮಗನ.
ಮಾತಾಡ
ಏ ಬಾಯಿ ಮಚ್ಚಲ ಕಿಸ್ಬಾಯಿ, ನಾ ಯಾರು? ನನ್ನ ಮಗಳು ಯಾರು? ನನ್ನ ಅಂತಸ್ತೇನ, ನನ್ನ ಮಗಳು ವ್ಯತ್ಯಾಸೇನು ಮಗನ? ಒಂದು ಕೊಡಬಾರ್ದು ಕೊಟ್ಟು ನನ್ರ ಊರ್ ಬಾಯ ಗಟ್ರ ದಂಡಿಗೆ ಹೋಗಿ ಬಿದ್ದ ಹಂಗ ಹಳ್ಳ ಹಿಡ್ದ ಹೋಗಿ ಸಟ್ರ ತೆಗ್ನಾಗ ಆದ ಚಿಮ್ಮಲ್ಗೇರಿಗೆ ಚಿಮ್ನ ಹಚ್ಚು ಹೊತ್ತಿಗೆ ಹೋಗಿ ಮಗನ ಬ್ಯಾನಕನ್ಗೇರಿಗೆ ಹೋಗಿ ಬ್ಯಾನಿ ತಿಂದಿಲ್ಲ ಮಗನ, ಹುಷಾರ್ಯಾರು
ಯಪ್ಪ ಯಪ್ಪ, ಇವ ಗಾಡಿ ಬಾ ಚಲೋ ಹೊಡಿತಾನಂತ.
ಏ ಮಗಳ ಬಾ. ಇವನ ಯವ್ವ ತಂಗಿ, ಇವ ಚಲೋ ಹೊಡ್ಯಂಗಿದ್ರಿ ಇವ್ರಪ್ಪ ಲಕ್ಷ ಗಟ್ಲೆ ಎತ್ತ ರೊಕ್ಕ ಸಾಲ ಮಾಡಿ ತಂದು ಇವನ್ ಹೆಣಕ್ ಬಡದು ಅದು 10 ಲಕ್ಷ ಸಾಲ ಮಾಡ್ಕೊಂಡ್ ಕೂತಾನ ಚೌರಿ ಚೆನ್ನಪ್ಪ ಕಾಕ.
ಹಾ
ನೀನ್ ಅವನ ಲೇ ಹಲ್ಕ ಢಾಡ್ಸಿ ಗಂಡ, ಯಾವ ಗಾಡಿ ಹೊಡ್ತಿಲ್ಲ ಮಗಳೇ? ಯಾವ ಗಾಡಿದು?
ಯಪ್ಪ ಯಪ್ಪ, ಬಾಗಲಕೋಟೆ ಬಜಾರ್ನಾಗ ಹೊಡಿತಾನ ಗಾಡಿ.
ಹ್ಞೂ, ಬಾಗಲಕೋಟೆ ಬಜಾರ್ನಾಗ ತಂಗಿ ಅಲ್ಲಿ ಹೊಡ್ಯಾಕಿಲ್ಲ ಇವ.
ಹಾ, ಮತ್ತೆ ಎಲ್ಲಿ ಹೊಡಿತಾನ?
ಆ ಸತ್ತಾಗ ಒತ್ತು ಗಾಡಿ ಇರ್ತಲ್ಲ, ಅದನ್ನ ಹೊಡಿತಿರ್ಬೇಕು ನೋಡು ನೀ ಮೌನ. ಏ ನೀನ್ ನಾನು ಕುರ್ದಾಟೆ ಹೊಡ್ದಕ್ಕೆ ಸಾಕಾಗಿ ಹೋಗ್ಯದ್ರ ಕಾಲಾಗ.
ಯಪ್ಪ, ನಾನೇನ್ ಮಾಡೀನಿ ಅಂತದ?
ಏನ್ ಮಾಡ್ಯಾ ನೋಡಿ, ಎಲ್ಲಾರು ಕೂತ್ ಮಂದಿ ನೀ ಬರನ ಕೂಗ್ ಹೊಡಿತಾರ, ನಾ ಬರನ ಕೂಗ್ ಹೊಡಿತಾರ.
ಮತ್ ನಮ್ಮಿಬ್ಬರದು ಹವಾ ಅಷ್ಟ ಐತಿ ಅದಕ್ಕ.
ಹಾ, ನೀವೊಂದು ಹವಾ ಇಲ್ಲ.
ಮತ್ತ ಏನೈತಿ?
ಹಾ, ಹಂಗಂದಂಗ ಆತು. ಹಾ, ಬೆಳೆ ಮಗನ, ನಿಂದೇನದು ಹೊರಗೆ ಬರ್ಲಿ.
ಸಾವುಕಾರ, ಅದು ಏನ್ ಮಾತಾಡ್ತೀರಿ?
ಹ್ಞೂ ಬಾ ಕೂಸ. ಹಾ
ನನ್ನ ಕೈಯಾಗ ಇಂಥ ಗಾಡಿ ಸಿಕ್ತು ಅಂದ್ರ ನಾ ಕೈ ಹತ್ತಾರ ಹೊಡಿತೇನ್ರಿ ಸಾವುಕಾರ. ಆಲ್ ಇಂಡಿಯಾ ಪರ್ಮಿಟ್ ಪಡ್ದ ಈ ಕಿಲಾಡಿಗೆ ಎಲ್ಲಾ ಗಾಡಿಗಳ ಬಗ್ಗೆನೂ ಗೊತ್ತೈತಿ.
ಹಿಂಗ ಬಾ.
ಈ ನಿಮ್ಮ ಗಾಡಿ ಇಂಜನ್ ಕವರ್ ಎತ್ತುವುದು ಗೊತ್ತು, ಪವರ ತೋರ್ಸುದು ಗೊತ್ತು, ಗೇರ್ ಹಾಕಿ ಮ್ಯಾಲಿ ಎರಡು ಹಾರ್ನ ಹಿಚಿಕಿ ಮೂರ್ ನಂಬರ್ ಕ್ರಾಸ್ ಹಾಕುದು ಗೊತ್ತ್ರಿ ಸಾವುಕಾರ.
ಹಾ,
ನಿಮಗ ತಿಳಿದಿದ್ರ ಈ ನಿಮ್ಮ ಕರಿಕೋಡಿ ಬಿಚ್ಚಿ ನಂದು ಉದ್ದ ತೆಗೆದು ತೋರ್ಸಿನ್ರಿ ಚಾಟ.
ಚಾಟ್ ತೋರ್ಸೈತಿ ಆ ಮಗನ. ಎತ್ತಿನ ಗಾಡಿಗೆ ಏಸ್ ಗೇರ್ ಅದಾವನ್ ಹೇಳ ತಂಗಿ. ಈ ಮಗ ಯಾವಾಗ ಈ ಚಿಂಗ್ ಚಿಂಗ್ ನಾರು ಕೋಟಿ ಕೈ ಹಾಕ್ಯಾನಂದ್ರ ನಡಿ ಸಟ್ನ ಈ ಮಗ ಮನಿಗೆ ಹೋಗಿ ತೋರ್ಸೋಣ.
ಯಪ್ಪ, ಇವ ಏನೋ ಚಲೋ ಗಾಡಿ ಹೊಡಿತಾನಂತ, ಮತ್ ನಮ್ಮ ಮನಿ ಗಾಡಿ ಹೊಡ್ಯಕ್ ಇಟ್ಕೊಳ್ಳೋಣ.
ಎಷ್ಟು ಕೊಡ್ತೀರಿ ಸಾವುಕಾರ ಸಂಬಳ?
ಏ ಕಿಸಬಾಯಿ, ನಿನಗೇನು ಕೊಡೋದಿಲ್ಲ ಸಂಬಳ? ಮೊದಲ ನೀನು ಮೂಗ್ನ್ಯಾನ ಸಂಬಳ ತಪ್ಪಾರೋ ಮಗನ. ಈ ಗಾಡಿ ಏನದಲ್ಲ, ಈ ಗಾಡಿ ಭಾಳ ಹೊಲಸಾಗ್ಯದ. ಸ್ವಚ್ಛಗೆ ತೊಳೆದು ಊರ್ ಮೈ ಹಳ್ಳಕ್ಕೆ ಹೋಗಿ ತೊಳ್ಕೊಂಬಂದ್ ಸರ್ವಿಸ್ ಕೊಡು ಮಗನ, ಕೊಡ್ತೀನಿ ನಿನ್ನ ಸಂಬಳ.
ನೀವು ತೊಳೆದು ಕೊಟ್ರಿ ಅಂದ್ರ ನಾ ಹೊಡಿತೇನ್ರಿ. ಏನ ಕೈಯ ಪೇಮೆಂಟ್ ಮುಟ್ಟಿಲ್ಲ, ನಾ ತೊಳೆದು ಹೆಂಗ್ ಹೊಡಿಲಿ?
ಏ ಮಗನ, ನಾ ತೊಳೆದು ಕೊಡಂಗಿದ್ರೆ ನಿನ್ಗೆ ಯಾಕಿರ್ಬೇಕು?
ತಂಗಿ.
ಹ್ಞೂ.
ಯವ್ವ.
ಹ್ಞೂ.
ಬಾ, ಗುದ್ ಗುದ್ದಿ ಕುಡಿ ಬಾ ಬಾ ಬಾ.
ಹ್ಞೂ, ನಡಿ, ಮನೆಗೆ ಹೋಗು ನಡಿ.
ಇಲ್ಲ, ಗುದ್ ಗುದ್ದಿ ಕುಡಿ ಬಾ.
ಏನ್ ಗುದು ಗುದು ಕೊಡ್ಬೇಕ?
ಏ, ನೀನ್ ಅವ್ನ ಮನೆ ನಿಪ್ಪಲ್ ನೆಪಾರಿ ಬಂದಿನಿ.
ಮತ್ ತಗೊಂಬರ್ಬೇಕಿಲ್ಲ?
ಎಮ್ಮೆ ಹಿಂಡಿದ್ದಿಲ್ಲ, ಅದಕ್ಕೆ ಇಲ್ಲ ಕುಡಿಸಿದ್ರ ಆತ ಬಂದೆ. ಬಾ ಬಾ.
ತೆಗಿ ಹೊರಗ.
ಏ, ನೀನ್ ಅವ್ನ ಮಂದಿ ಅದಾರ ಇಲ್ಲಿ, ನೆದರ್ ಬಿಡ್ತಾರ, ಸಣ್ಣ ಕೂಸದಿ ಬಾ.
ಮತ್ತ ಆ ಕುಡಿ ಮುಂದಾಗ ನದ್ರ ಬಿಡಲ್ಲನ?
ಯಾರು?
ಮಂದಿ.
ನೀನು ನಾನು ಬೀರಪ್ಪನ ಗುಡಿ ಮರಿಗೆ ಹೋಗಿ ಕುಡಿಸ್ತೀನಿ ಬಾ.
ನಡಿ, ಹೋಗ ನಡಿ.
ಬಾ.